ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನೀವೇನಾದರೂ ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇವತ್ತಿನ ವಿಷಯ ಬಂದು ನಾನು ನಿಮಗೆ ಒಂದು ಇಂಪಾರ್ಟೆಂಟ್ ವಿಷಯನ ತಿಳಿಸ್ಕೊಡ್ತೀನಿ. ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಜಾಸ್ತಿ ಆಗ್ತಿದೆಯಾ? ಲಕ್ಷ್ಮಿ ಮನೆಯಲ್ಲಿ ಉಳಿತಿಲ್ವಾ? ಏನೇ ಕೆಲಸ ಮಾಡಿದ್ರೂ ದುಡ್ಡು ಉಳ್ಸೋಕ್ಕಾಗ್ತಿಲ್ವಾ? ಮನೆಯಲ್ಲಿ ಸಾಲ ಬಾಧೆ ಜಾಸ್ತಿ ಆಗ್ತಿದ್ಯಾ? ಇದೊಂದು ಟಿಪ್ಸ್ನ ಫಾಲೋ ಮಾಡಿ. ಹಾಗೆಯೇ ನಾನಿವತ್ತು ತಿಳಿಸ್ಕೊಡ್ತಿರುವಂಥ ಎಲ್ಲ ವಸ್ತುಗಳನ್ನು ಲಕ್ಷ್ಮಿಗೆ ಇಟ್ಟು ಪೂಜೆ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಹಾಗೆಯೇ ತುಂಬಾ ಒಳ್ಳೆಯದಾಗುತ್ತೆ. ಲಕ್ಷ್ಮಿಗೆ ಇಷ್ಟವಾದ ವಸ್ತುಗಳನ್ನ ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ಯಾವ ಥರ ಹಣದ ಸಮಸ್ಯೆ ದೂರಾಗಿ ಲಕ್ಷ್ಮಿ ಯಾವಾಗಲೂ ಮನೆಯಲ್ಲಿ ನೆಲೆಸಿರ್ತಾಳೆ ಅಂತ ತಿಳ್ಕೊಬೋದು. ಫುಲ್ ವೀಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಎಲ್ಲ ಇನ್ಫಾರ್ಮೇಷನ್ನ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳಲ್ಲಿ ಮೊದಲನೇದಾಗಿ ಬಂದು ನಾನು ಬಳೆನ ತಗೊಂಡಿದ್ದೀನಿ. ಇದರಲ್ಲಿ ನೂರ ಎಂಟು ಬಳೆಗಳು ಬರುತ್ತೆ ಈ ಕುಚ್ಚಲ್ಲಿ. ಇದು ಗಂದಿಗೆ ಅಂಗಡಿ ಕೇಳಿದ್ರೆ ನಿಮಗೆ ಸಿಗುತ್ತೆ ಬಳೆಗಳು. ಲಕ್ಷ್ಮಿ ಬಳೆಗಳನ್ನ ಕೊಡಿ ಅಂತ ಹೇಳಿದ್ರೆ ಇದರಲ್ಲಿ ಬ್ಲ್ಯಾಕ್, ಗ್ರೀನ್, ಎಲ್ಲೋ ಮತ್ತು ರೆಡ್ ನಾಲ್ಕು ಕಲರ್ ಸಿಗುತ್ತೆ. ಇಲ್ಲ ಗ್ರೀನ್ ತಗೊಳ್ಳಿ, ಇಲ್ಲ ಬ್ಲ್ಯಾಕ್ ತಗೊಳ್ಳಿ, ಎರಡೂ ಕೂಡ ತುಂಬ ಇಷ್ಟವಾದ ಮತ್ತು ಪ್ರಿಯವಾದ ವಸ್ತು ಅಂತಲೇ ಹೇಳ್ಬೋದು ಲಕ್ಷ್ಮಿಗೆ ಇದರಲ್ಲಿ. ನೆಕ್ಸ್ಟ್ ಬಂದು ಗೋಮತಿ ಚಕ್ರ, ಇದನ್ನ ತಗೊಂಡಿದ್ದೀನಿ. ಇದು ಲಕ್ಷ್ಮಿಗೆ ತುಂಬ ತುಂಬ ಅಂದರೆ ತುಂಬ ಇಷ್ಟವಾದ ವಸ್ತು ಅಂತಾನೆ ಹೇಳ್ಬೋದು ಗೋಮತಿ ಚಕ್ರ. ನೀವು ಅಬ್ಸರ್ವ್ ಮಾಡಿರ್ಬೋದು, ತುಂಬ ಜನ ಹಣಕಾಸಿನ ಇಡುವಂಥ ಸ್ಥಳಗಳಲ್ಲಿ ಇದನ್ನ ಇಟ್ಕೊಂಡಿರ್ತಾರೆ. ಇಲ್ಲ ಲಾಕರಲ್ಲಿ ಕೂಡ ಗೋಮತಿ ಚಕ್ರನ ಇಟ್ಕೊಂಡಿರ್ತಾರೆ. ಕಣ್ ದೃಷ್ಟಿ ಆಗಲಿ ಯಾವುದೇ ಥರ ಕೆಟ್ಟ ದೃಷ್ಟಿ ಆದರೂ ಕೂಡ ನಮ್ಮ ಮೇಲೆ ಬೀಳಬಾರ್ದು, ದುಡ್ಡಿನ ಮೇಲೆ ಬೀಳಬಾರ್ದು ಅಂತ ಹೇಳಿ ಇದನ್ನ ಇಟ್ಕೊಂಡಿರ್ತಾರೆ. ನಾನು ಈ ಗೋಮತಿ ಚಕ್ರನ ಗಂದಿಗೆ ಅಂಗಡಿಯಲ್ಲೇ ತಗೊಂಡಿರೋದು. ಇದು ಬಂದು ಆರು ಗೋಮತಿ ಚಕ್ರನ ತಗೊಂಡಿದ್ದೀನಿ. ಇದರಲ್ಲಿ ದೊಡ್ಡ ಸೈಜ್ ಗೋಮತಿ ಚಕ್ರ ಕೂಡ ಸಿಗುತ್ತೆ. ಆದರೆ ದೊಡ್ಡ ಸೈಜ್ ಗೋಮತಿ ಚಕ್ರನ ತಗೊಳಕ್ ಹೋಗಬೇಡಿ, ಅದು ವಾಮಾಚಾರಕ್ಕೆ ಬಳಸ್ತಾರೆ ಅಂತ ಹೇಳ್ತಾರೆ. ಅದರಿಂದ ಲಕ್ಷ್ಮಿಗೆ ಸಲ್ಲಲ್ಲ ಅದು. ಅದರಿಂದ ಚಿಕ್ಕ ಚಿಕ್ಕ ಪುಟ್ ಪುಟ್ಟಾದಂಥ ಗೋಮತಿ ಚಕ್ರನ ತಗೊಳ್ಳಿ. ಇದನ್ನ ಎರಡಾದ್ರೂ ತಗೋಬೋದು, ಇಲ್ಲ ಆರಾದ್ರೂ ತಗೋಬೋದು. ನಾನಿಲ್ಲಿ ಆರು ಗೋಮತಿ ಚಕ್ರನ ತಗೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಕವಡೆನ ತಗೊಂಡಿದ್ದೀನಿ. ಇದನ್ನು ಕೂಡ ಆರು ಕವಡೆನ ತಗೊಂಡಿದ್ದೀನಿ. ಇದು ಅಷ್ಟೇ ಲಕ್ಷ್ಮಿಗೆ ತುಂಬ ಇಷ್ಟವಾದ ವಸ್ತು ಅಂತಲೇ ಹೇಳ್ಬೋದು. ಇದರಲ್ಲಿ ವೈಟ್ ಮತ್ತು ಯೆಲ್ಲೋ ಕಲರ್ ಕವಡೆನ ಬರುತ್ತೆ. ಆದರೆ ನೀವು ಕೇಳಬೇಕಾರ್ದು ವೈಟ್ ಮತ್ತು ಯೆಲ್ಲೋ ಕಲರೇ ತಗೊಳ್ಳಿ. ಆದರೆ ಸ್ವಲ್ಪ ಡಿಮ್ ಆಗಿರೋ ಕಲರ್ನ ತಗೋಬಿಡಿ, ಕಲರ್ ಶೇಡ್ ಆಗಿರೋದು ಕೂಡ ತಗೋಬಿಡಿ. ಇದು ನೋಡಿ ತುಂಬ ಚೆನ್ನಾಗಿದೆ ಕವಡೆ ಬಂದು. ಹಾಗೆ ಪುಟ್ ಪುಟ್ಟದಂಥ ಕವಡೆನ ತಗೊಳ್ಳಿ, ತುಂಬ ದೊಡ್ಡ ಸೈಜ್ ಕವಡೆನ ತಗೋಬಾರ್ದು. ನಾನಿಲ್ಲಿ ಆರು ಕವಡೆಗಳನ್ನ ತಗೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಇದು ಶ್ರೀಫಲ ಅಂತ ಹೇಳಿ, ಇದು ಕೂಡ ಗಂದಿಗೆ ಅಂಗಡಿಲೇ ಸಿಗುತ್ತೆ. ನಾನು ಇಲ್ಲಿ ಹೇಳ್ತಿರೋ ಎಲ್ಲ ವಸ್ತುಗಳು ಕೂಡ ಗಂದಿಗೆ ಅಂಗಡಿಲೇ ಸಿಗುತ್ತೆ. ನೀವು ನಾನು ಹೇಳಿರೋದೆಲ್ಲ ನೋಟ್ ಮಾಡಿಕೊಂಡು ಹೋಗಿ ಕೇಳಿದ್ರೆ ಕೊಡ್ತಾರೆ. ಇದು ನೋಡಿ, ಇದು ಎರಡನ್ನ ಶ್ರೀಫಲನ ತಗೊಂಡಿದ್ದೀನಿ. ನೀವು ಐದು ಕೂಡ ತಗೋಬೋದು. ಹಾಗೆ ಇದನ್ನ ಪೂಜೆ ಮಾಡಬೇಕಾದ್ರೆ ನೀರೆಲ್ಲ ಹಾಕಿದ್ರೆ ಬೇಗ ಹಾಳಾಗುತ್ತೆ. ಅದರಿಂದ ಸಪ್ರೇಟಾಗಿ ಇದನ್ನ ಎತ್ತಿಟ್ಟು ಪೂಜೆ ಮಾಡೋದು ಕೂಡ ಆಗುತ್ತೆ. ಇಲ್ಲ ಒಟ್ಟಿಗೆ ಇಟ್ಟರು ಕೂಡ ನೀರೆಲ್ಲ ಚಿಮುಕ್ಸ್ ಮಾಡೋದು ಬೇಗ ಹಾಳಾಗುತ್ತೆ. ಇದು ಸೇಮ್ ತೆಂಗಿನಕಾಯಿ ಥರನೇ ಇರುತ್ತೆ. ಇದು ಲಕ್ಷ್ಮಿಗೆ ತುಂಬ ಇಷ್ಟವಾದ ವಸ್ತು. ಹಾಗೆಯೇ ಲಕ್ಷ್ಮೀ ವ್ರತ ಮಾಡಬೇಕಾದ್ರೆ ಕಳಶದೊಳಗಡೆ ಕೂಡ ಹಾಕ್ತಾರೆ ಇದನ್ನ. ಇದು ಎರಡನ್ನ ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಐದು ತಗೋಬೋದು, ಇಲ್ಲ ಹನ್ನೆರಡು, ಒಂಬತ್ತು ಈ ಥರ ತಗೋಬೋದು.
ನೆಕ್ಸ್ಟು ಗುಲ್ಗಂಜಿನ ತೊಗೊಂಡಿದ್ದೀನಿ. ನಾ ಇಪ್ಪತ್ತೊಂದು ಗುಲ್ಗಂಜಿನ ತೊಗೊಳ್ಳಿ, ಇಲ್ಲ ಐದು ಒಂಬತ್ತು ಕೂಡ ತೊಗೋಬೋದು. ನಾನಿಲ್ಲಿ ಗುಲ್ಗಂಜಿ ತೊಗೊಂಡಿರೋದು ಯಾವುದು ಕೂಡ ಕಲರ್ ಶೇಡ್ ಆಗಿಲ್ಲ. ಆದಷ್ಟು ಕಲರ್ ಶೇಡ್ ಆಗದೆ ಇರುವಂಥ ಗುಲ್ಗಂಜಿನ ನೋಡಿ ತೊಗೊಳ್ಳಿ. ಯಾಕಂದರೆ ಗಂದಿಗೆ ಅಂಗಡಿಲಿ ಕೊಡಬೇಕಾದ್ರೆ ಚೆನ್ನಾಗಿಲ್ಲದೆ ಇರೋದು ಕೂಡ ಕೊಡ್ತಾರೆ. ಅಲ್ಲೇ ನೀವು ಎಲ್ಲಾನು ನೋಡಿ ತೊಗೋಬೇಕು. ನಾನಿಲ್ಲಿ ಇಪ್ಪತ್ತೊಂದು ಗುಲ್ಗಂಜಿನ ಅಷ್ಟೇ ತೊಗೊಂಡಿದ್ದೀನಿ. ಇದನ್ನು ಕೂಡ ತೊಗೊಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ಇದನ್ನು ನೀವು ದುಡ್ಡು ಇಡೋ ಜಾಗದಲ್ಲೂ ಕೂಡ ಇಡ್ಬೋದು. ಎಲ್ಲ ನಾನಿಲ್ಲಿ ತೋರಿಸ್ತಿರೋ ಎಲ್ಲ ಐಟಮ್ಸು ಅಷ್ಟೇ ಎರಡು ಸೆಟ್ ತೊಗೊಂಡು ದುಡ್ಡು ಇಡೋ ಜಾಗದಲ್ಲಿ ಕೂಡ ಇಡ್ಬೋದು ಲಾಕರಲ್ಲಿ. ಹಾಗೆಯೇ ದೇವ್ರ ಮನೆ ಕೂಡ ಒಂದು ಇಟ್ಟು ಪೂಜೆ ಮಾಡ್ಬೋದು. ತುಂಬಾ ಒಳ್ಳೆಯದು ಇದನ್ನು ಇಟ್ಟು ಪೂಜೆ ಮಾಡೋದ್ರಿಂದ. ನೀವು ಕೂಡ ನೋಡಿ ಐದು ವಾರ ಒಂಬತ್ತು ವಾರ ಪೂಜೆ ಮಾಡಿ ನೋಡಿ, ಆದಷ್ಟು ನಿಮಗೆ ಸುಧಾರಣೆ ಕಾಣಿಸಿದ್ರೆ ನೀವು ನೆಕ್ಸ್ಟ್ ಇದನ್ನ ಪೂಜೆನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಇನ್ನು ಇದು ಕಮಲದ ಬೀಜ ಅಂತ ಹೇಳಿ, ಇದು ಆಲ್ರೆಡಿ ನಾವು ಲಕ್ಷ್ಮೀ ವ್ರತ ಮಾಡಬೇಕಾದ್ರೂ ಕೂಡ ತಗೊಂಡು ಪೂಜೆ ಮಾಡ್ತೀವಿ. ಇದು ನೋಡಿ, ಇದನ್ನು ಅಷ್ಟೇ ಆರು ಕಮಲದ ಬೀಜನ ತೊಗೊಂಡಿದ್ದೀನಿ. ಒಂದೇ ಸೈಜಲ್ಲಿದೆ, ಆರು ಕಮಲದ ಬೀಜನ ತೊಗೊಂಡಿದ್ದೀನಿ. ಇಲ್ಲ ಎರಡಾದರೂ ತೊಗೋಬೋದು. ನೀವು ತಗೋಬೇಕಾದ್ರೆ ಯಾವುದನ್ನೇ ಆದರೂ ಅಷ್ಟೇ ಎಷ್ಟು ತಗೋತೀವಿ ಅನ್ನೋದು ಮುಖ್ಯ ಅಲ್ಲ, ಯಾವ ಥರ ತೊಗೊಂಡು ಪೂಜೆ ಮಾಡ್ತೀವಿ ಅನ್ನೋದು ಮುಖ್ಯ ಆಗಿರುತ್ತೆ. ಸೊ ಅದರಿಂದ ನಾನಿಲ್ಲಿ ಆರು ಕಮಲದ ಬೀಜನ ತೊಗೊಂಡಿದ್ದೀನಿ. ಎಲ್ಲ ಕಮಲದ ಬೀಜನೂ ಕೂಡ ಲಕ್ಷ್ಮಿ ಮುಂದೆನೇ ಇಟ್ಟು ಪೂಜೆ ಮಾಡಬೇಕು. ಯಾವುದೇ ಇದನ್ನು ಕಲಸ ಒಳಗಡೆ ಹಾಕ ಹಾಗಿಲ್ಲ ಪೂಜೆ ಮಾಡೋದ್ರಿಂದ. ನಾವು ಸಪ್ರೇಟಾಗಿ ಪೂಜೆ ಮಾಡ್ತಿರೋದು ಇದನ್ನೆಲ್ಲ. ಅದರಿಂದ ಆರು ಕಮಲದ ಬೀಜಗಳನ್ನು ಕೂಡ ಲಕ್ಷ್ಮಿ ಮುಂದೆ ಇಟ್ಟು ಆ ಲಕ್ಷ್ಮಿ ಪಾದದ ಹತ್ರ ಇಟ್ಟು ಕೂಡ ಪೂಜೆ ಮಾಡ್ಬೋದು. ನೀವು ಲಕ್ಷ್ಮಿ ವಿಗ್ರಹ ಇಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ, ಲಕ್ಷ್ಮಿ ಫೋಟೋ ಮುಂದೆ ಇಟ್ಟು ಒಂದು ತಟ್ಟೆಯಲ್ಲಿ ಎಲ್ಲಾನು ಇಟ್ಟು ಪೂಜೆ ಮಾಡಿ ತುಂಬಾನೇ ಒಳ್ಳೆಯದಾಗುತ್ತೆ. ಇಲ್ಲಿ ಆರು ಕಮಲದ ಬೀಜಗಳನ್ನ ತಗೊಂಡಿದ್ದೀನಿ, ನೋಡ್ತಿದ್ರಲ್ವಾ. ಇಲ್ಲಿ ಒಂಬತ್ತು ಗೋಲ್ಡ್ ಕಾಯಿನ್ಸ್ನ ತೊಗೊಂಡಿದ್ದೀನಿ, ನೋಡ್ತಿದ್ರಲ್ವಾ. ಇದು ಐದಾದರೂ ತೊಗೋಬೋದು, ಇಲ್ಲ ಒಂಬತ್ತಾದರೂ ತೊಗೋಬೋದು. ನಾನಿಲ್ಲಿ ಒಂಬತ್ತು ತೊಗೊಂಡಿದ್ದೀನಿ, ಇಲ್ಲ ನೂರ ಎಂಟು ಕೂಡ ತಗೋತಾರೆ ಲಕ್ಷ್ಮಿ ಸ್ತೋತ್ರ ಮಾಡೋದಿದ್ರೆ. ನಾನಿಲ್ಲಿ ಒಂಬತ್ತು ತೊಗೊಂಡಿದ್ದೀನಿ, ಒಂಬತ್ತೇ ತೊಗೊಳ್ಳಿ ಸಾಕಾಗುತ್ತೆ, ಇಲ್ಲ ಐದಾದರೂ ತೊಗೋಬೋದು. ನೋಡ್ತಿದ್ರಲ್ವ, ಎಲ್ಲ ಲ ಗೋಲ್ಡ್ ಕಾಯಿನ್ಸು ಲಕ್ಷ್ಮಿ ಹತ್ರನೇ ಇಡ್ತೀನಿ ಇದನ್ನು ಪೂರ್ತಿ. ಇನ್ನು ನೆಕ್ಸ್ಟ್ ಬಂದು ಒಂದು ಬೆಳ್ಳಿ ಕಾಯಿನ್ಸ್ನ ತೊಗೊಂಡಿದ್ದೀನಿ, ನೋಡ್ತಿದ್ರಲ್ಲ, ಒಂದು ಬೆಳ್ಳಿ ಕಾಯಿನ್ ತೊಗೊಂಡಿದ್ದೀನಿ. ಇಲ್ಲ ಎರಡಾದರೂ ತೊಗೊಳ್ಳಿ, ಐದಾದರೂ ತೊಗೋಬೋದು, ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟಾದರೂ ತೊಗೋಬೋದು. ನಾನಿಲ್ಲಿ ಒಂದೇ ಒಂದು ಬೆಳ್ಳಿ ಕಾಯಿನ್ನ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಲಕ್ಷ್ಮಿ ಹತ್ರನೇ ಇಟ್ಟು ಪೂಜೆ ಮಾಡ್ತೀನಿ. ಇದನ್ನೆಲ್ಲ ಒಟ್ಟಿಗೆ ಇಡಿ, ಏನೂ ಪ್ರಾಬ್ಲಮ್ ಇಲ್ಲ. ಎಲ್ಲ ಒಟ್ಟಿಗೆ ಇಟ್ಟು ಪೂಜೆ ಮಾಡ್ಬೋದು, ಇಲ್ಲ ಲಾಕರಲ್ಲಿ ಏನಾದರೂ ಇಡ್ಬೋದು, ಇಲ್ಲ ಲಕ್ಷ್ಮಿ ಮುಂದೆನಾದರೂ ಇಟ್ಟು ಪೂಜೆ ಮಾಡ್ಬೋದು. ಇದು ನಾನು ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡೋಕ್ಕೆ ಅಂತ ಹೇಳಿ ತೊಗೊಂಡಿದ್ದೀನಿ. ಲವಂಗಗಳನ್ನ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಲವಂಗ ಬಾಕ್ಸ್ ಇಟ್ಕೊಂಡಿರ್ತೀರಲ್ವ, ಲವಂಗ ಇಡುವಂಥ ಬಾಕ್ಸ್ಗೆ ಕಾಯಿನ್ಸ್ನ ಹಾಕಿಡಿ. ಒಂದು ರೂಪಾಯಿ ಆಗಿರ್ಬೋದು, ಎರಡು ರೂಪಾಯಿ ಆಗಿರ್ಬೋದು, ಇಟ್ಟರೆ ಕೂಡ ತುಂಬ ಒಳ್ಳೆಯದಾಗುತ್ತೆ. ಮನೇಲಿ ಹಣಕಾಸಿನ ಸಮಸ್ಯೆ ಕೂಡ ತೊಂದರೆ ಇದ್ದರೂ ಕಡಿಮೆ ಆಗುತ್ತೆ. ಹಾಗೆ ನಿಮ್ಮ ಪರ್ಸ್ಗಳಲ್ಲಿ ಲವಂಗಗಳನ್ನ ಇಟ್ಕೊಳ್ಳಿ ಒಂದು ಎರಡು, ಯಾಕಂದರೆ ಇದು ಇದರಿಂದ ಎಷ್ಟೋ ನೆಗೆಟಿವ್ ಎನರ್ಜಿ ಕೂಡ ದೂರ ಆಗುತ್ತೆ. ಹಾಗೆಯೇ ದುಡ್ಡಿನ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಅದರಿಂದ ಇದು ಲಕ್ಷ್ಮಿಗೆ ಇಷ್ಟವಾದ ವಸ್ತು ಅಂತಲೇ ಹೇಳ್ಬೋದು. ಈ ಐದು ಲವಂಗಗಳನ್ನು ಅಷ್ಟೇ ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿ. ಹಾಗೆಯೇ ಮನೆಯಲ್ಲಿರುವಂಥ ಲವಂಗ ಡಬ್ಬಿಗೆ ಕಾಯಿನ್ಸ್ನ ಹಾಕಿ ಇಡಿ. ಯಾವುದೇ ಥರ ಯಾವಾಗಲೂ ಹಣಕಾಸಿನ ಸಮಸ್ಯೆ ಕೂಡ ಇದ್ರೂ ದೂರ ಆಗುತ್ತೆ ಇದು. ಇನ್ನು ನೆಕ್ಸ್ಟ್ ಬಂದು ಎರಡು ಏಲಕ್ಕಿನ ತಗೊಂಡಿದ್ದೀನಿ. ಇಲ್ಲಿ ಎರಡಾದರೂ ತೊಗೋಬೋದು, ಅದು ಇದನ್ನು ಅಷ್ಟೇ ಐದಾದರೂ ತೊಗೋಬೋದು. ನಾನಿಲ್ಲಿ ಎರಡು ಏಲಕ್ಕಿಗಳನ್ನ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡೋಕ್ಕೆ ಅಂತ ಹೇಳಿ ತೊಗೊಂಡಿದ್ದೀನಿ ಎರಡು ಏಲಕ್ಕಿ. ಏಲಕ್ಕಿಲಿ ಎಷ್ಟೋ ಪಾಸಿಟಿವ್ ಎನರ್ಜಿ ಕೂಡ ಇರುತ್ತೆ, ಅದರಿಂದ ಆದಷ್ಟು ಏಲಕ್ಕಿನ ಎರಡು ಏಲಕ್ಕಿಗಳನ್ನ ತೊಗೊಂಡಿದ್ದೀನಿ. ಇನ್ನು ಒಂದು ಅರಿಶಿನ ಕೊನೆನ ತಗೊಂಡಿದ್ದೀನಿ. ಇದು ಅಷ್ಟೇ ಲಕ್ಷ್ಮಿಗೆ ತುಂಬ ಇಷ್ಟವಾದ ವಸ್ತು. ನಾವೇನಾದರೂ ಲಕ್ಷ್ಮಿ ಪೂಜೆ ಮಾಡಬೇಕಾದ್ರೆ ಅರಿಶಿನ ಕೊನೆ ಇಟ್ಟು ಪೂಜೆ ಮಾಡ್ತೀವಿ ಅಲ್ವಾ, ಅದರಿಂದ ಇದನ್ನು ಲಕ್ಷ್ಮಿ ಪೂಜೆಗೆ ಅಂತ ಹೇಳಿ ಒಂದು ಅರಿಶಿನ ಕೊನೆನ ತಗೊಂಡಿದ್ದೀನಿ. ಇಲ್ಲ ಮೂರಾದರೂ ತಗೊಳ್ಳಿ. ಹಾಗೆಯೇ ದೀಪಕ್ಕೆ ಎರಡು ದೀಪಕ್ಕೂ ಕೂಡ ಅರಿಶಿನ ಕೊನೆ ಕಟ್ಟಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನಾನು ತೋರಿಸಿರೋ ಎಲ್ಲ ವಸ್ತುಗಳನ್ನು ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡೋಕ್ಕೆ ಅಂತ ಹೇಳಿ ತೋರಿಸ್ತಾ ಇರೋದು. ಇದನ್ನು ಒಂದು ಲಕ್ಷ್ಮಿ ಪೂಜೆಗೆ ಅಂತ ಹೇಳಿ ತೊಗೊಂಡಿದ್ದೀನಿ. ನೋಡ್ತಿದ್ರಲ್ವ, ಮೀಡಿಯಮ್ ಸೈಜ್ದು ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ಒಂದು ಪುಟ್ಟ ವಿಗ್ರಹನ ತಗೊಂಡಿದ್ದೀನಿ. ನೋಡ್ತಿದ್ದೀರಾ ಅಲ್ವಾ, ಪುಟ್ಟ ಪುಟ್ಟದಂಥ ವಿಗ್ರಹನ ತಗೊಂಡಿದ್ದೀನಿ ಲಕ್ಷ್ಮಿದು. ಇದನ್ನ ಲಕ್ಷ್ಮಿ ಪೂಜೆಗೆ ಅಂತ ಹೇಳಿ ತಗೊಂಡಿರೋದು. ಇಲ್ಲ ಇದು ಇಲ್ಲ ಅಂದ್ರೂ ಪರವಾಗಿಲ್ಲ, ವಿಗ್ರಹ ನಿಮ್ಮನೆ ಯಾವುದಾದ್ರೂ ಪೂ ದೇವ್ರ ಫೋಟೋ ಇದ್ರೂ ಕೂಡ ಅದ್ರ ಮುಂದೆ ಇಟ್ಟು ಪೂಜೆ ಮಾಡಿ. ಲಕ್ಷ್ಮಿಗೆ ಇಷ್ಟವಾದ ವಸ್ತುಗಳನ್ನ ಏನು ಬೆಳ್ಳಿ ವಿಗ್ರಹನೇ ತಗೋಬೇಕು ಅನ್ನೋ ಏನೋ ಅವಶ್ಯಕತೆ ಇರಲ್ಲ. ಯಾವುದಾದ್ರೂ ಪೂಜೆಗೆ ಅಂತ ಹೇಳಿ ಫೋಟೋ ಮುಂದೆ ಇಟ್ಟು ಕೂಡ ತಟ್ಟೆಗೆ ಎಲ್ಲಾನು ಇಟ್ಟು ಪೂಜೆ ಮಾಡಿ. ತುಂಬ ಚಿಕ್ಕ ಪುಟ್ಟದಾಗಿದೆ, ಅಂಗೈಲಿಟ್ಟರೆ ಕ್ಲೋಸ್ ಆಗಬೇಕು. ಆ ಚಿಕ್ಕದಾದಂಥ ವಿಗ್ರಹನ ತಗೋಬೇಕು ಯಾವಾಗಲೂ, ಅದರಿಂದ ಚಿಕ್ಕದಾಗಿರೋಂತಹ ವಿಗ್ರಹನ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಕುಬೇರನ ವಿಗ್ರಹನ ಕೂಡ ತಗೊಂಡಿದ್ದೀನಿ. ಇದು ನಮ್ಮನೆ ತುಂಬ ದಿನದಿಂದ ಇದೆ, ನಾವು ಪೂಜೆ ಮಾಡ್ತೀವಿ ಇದನ್ನ ಬಂದು. ಇದು ಪುಟ್ಟದಾಗಿರೋ ವಿಗ್ರಹ. ಇದನ್ನು ಅಷ್ಟೇ ಲಕ್ಷ್ಮಿ ಜೊತೆ ಇಟ್ಟು ಎಲ್ಲಾನು ವಸ್ತುಗಳನ್ನ ಇಟ್ಟು ಪೂಜೆ ಮಾಡೋಕ್ಕೆ ಅಂತ ಹೇಳಿ ತಗೊಂಡಿರೋದು. ಹಾಗೆಯೇ ಕುಬೇರಂದು ಟೇಬಲ್ ಬರುತ್ತೆ ಮನೆಯಲ್ಲಿ ಸಮಸ್ಯೆ ಇದ್ದರೆ, ಆರ್ಥಿಕವಾಗಿ ಸಮಸ್ಯೆ ಇದ್ದರೆ ಅದನ್ನು ನಿಮಗೆ ಟೇಬಲ್ ಬೇಕಿದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದು ಟೇಬಲ್ ಬರೆದು ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಅದಕ್ಕೆ ಪೂಜೆ ಮಾಡೋದು ಅಂತ ಹೇಳಿ. ನೋಡ್ತಿದ್ರಲ್ವಾ, ಇಲ್ಲಿ ಕುಬೇರಂದು ಕೂಡ ಒಂದು ವಿಗ್ರಹನ ತಗೊಂಡಿದ್ದೀನಿ. ಕುಬೇರನ ಟೇಬಲ್ ಮೇಲೆ ಕುಬೇರನಿಟ್ಟು ಪೂಜೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ನಾನಿಲ್ಲಿ ಒಂದು ಕುಬೇರನ ವಿಗ್ರಹ ಪುಟ್ಟದಾಗಿರೋದು ತೊಗೊಂಡಿದ್ದೀನಿ. ಇದನ್ನು ತೊಗೋಬೋದಲ್ವಾ, ಕುಬೇರನ ವಿಗ್ರಹ ಸ್ಟೋರ್ಸಲ್ಲಿ ಸಿಗುತ್ತೆ ಚಿಕ್ಕದಾಗಿರೋದು. ಅದರಲ್ಲೂ ಈ ಥರ ದುಡ್ಡನ್ನ ಹೊತ್ಕೊಂಡಿರೋ ಕುಬೇರನ ತಗೋಬೇಕು ಮನೆಗೆ, ತುಂಬ ಒಳ್ಳೆಯದಾಗುತ್ತೆ. ಅದರಿಂದ ಪುಟ್ಟದಾಗಿರೋಂಥ ಕುಬೇರನ ವಿಗ್ರಹನ ಕೂಡ ತೊಗೊಂಡಿದ್ದೀನಿ. ಇಷ್ಟೆಲ್ಲ ವಿಗ್ರಹಗಳಾಗಲಿ, ಯಾವ್ಯಾವ ವಸ್ತು ಲಕ್ಷ್ಮಿಗೆ ಇಷ್ಟವಾದ ವಸ್ತುಗಳನ್ನ ಎಲ್ಲ ತಗೊಂಡಿದ್ದಾದಮೇಲೆ ಇದನ್ನು ಯಾವ ಥರ ತಟ್ಟೆಗೆ ಇಟ್ಟು ಪೂಜೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡ್ತಿದ್ರಲ್ವ ಯಾವ ಥರ ತಟ್ಟೆಗೆ ಇಡೋದು ಅಂತ. ಇಲ್ಲ ಸಪ್ರೇಟಾಗಿ ಒಂದೊಂದು ಬೌಲ್ಗೂ ಕೂಡ ಇಡ್ಬೋದು. ನಾನು ಯಾವ ಥರ ಇಟ್ಟು ಪೂಜೆ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ನೋಡಿ ನಾನು ಯಾವ ಥರ ತಟ್ಟೆಗೆ ಜೋಡಿಸಿದ್ದೀನಿ ಅಂತ ಹೇಳಿ. ಈ ಥರ ಒಂದೇ ತಟ್ಟೆಯಲ್ಲಿ ಎಲ್ಲ ಥರ ಲಕ್ಷ್ಮಿಗೆ ಇಷ್ಟವಾದ ವಸ್ತುಗಳನ್ನು ಕೂಡ ಇಟ್ಟು ಮಧ್ಯೆ ಲಕ್ಷ್ಮಿ ಇಟ್ಟು ನಾನು ಈ ಥರ ಪೂಜೆ ಮಾಡ್ತೀನಿ. ಇದಕ್ಕೆ ಹೂವೆಲ್ಲ ಇಟ್ಟು ಪೂಜೆ ಮಾಡ್ಬೋದು. ನೋಡ್ತಿದ್ರಲ್ವ, ಫುಲ್ ಎಲ್ಲ ಥರ ಜೋಡಿಸಿದ್ದೀನಿ. ಲಕ್ಷ್ಮಿ ಪಕ್ಕ ಕುಬೇರನ ಕೂಡ ಇಟ್ಟಿದ್ದೀನಿ. ಇಲ್ಲ ಕುಬೇರ ಸಪ್ರೇಟಾಗಿ ಇಡ್ಬೋದು. ಟೇಬಲ್ ಇದೆ ಕುಬೇರ, ಅದು ಮನೇಲಿ ಯಾವುದೇ ಥರ ಆರ್ಥಿಕ ಸಮಸ್ಯೆ ಆಗಲಿ, ದುಡ್ಡಿನ ಸಮಸ್ಯೆ ಆಗಲಿ ಇದ್ದರೆ ಕೂಡ ಆ ಟೇಬಲ್ನ ಬರೆದು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲ ಸ್ಟೋರಲ್ಲಿ ಕೂಡ, ಗಂದಿಗೆ ಅಂಗಡಿಲಿ ಕೂಡ ನಿಮಗೆ ಸಿಗುತ್ತೆ ಆ ಟೇಬಲ್ದು ಒಂದು ಫೋಟೋ, ಅದನ್ನು ಕೂಡ ಇಟ್ಟು ಪೂಜೆ ಮಾಡ್ಬೋದು. ನೋಡ್ತಿದ್ರಲ್ವ, ಎಲ್ಲಾನು ಈ ಥರ ಜೋಡಿಸಿಟ್ಟು ನಾನು ಲಕ್ಷ್ಮಿಗೆ ಪೂಜೆ ಮಾಡ್ತೀನಿ. ಇದನ್ನು ಶುಕ್ರವಾರ ಮಾಡಿ, ಆದಷ್ಟು ಬೆಳಿಗ್ಗೆ ಆರು ಗಂಟೆ ಇಲ್ಲ ಸಂಜೆ ಆರು ಗಂಟೆಯಲ್ಲಿ ಮಾಡಿ. ಯಾಕಂದರೆ ಬೆಳಿಗ್ಗೆ ಆರು ಗಂಟೆ ಇಲ್ಲ ಸಂಜೆ ಆರು ಗಂಟೆ ಲಕ್ಷ್ಮಿ ಬರೋವಂಥ ಸಮಯ ಅಂತ ಹೇಳ್ತಾರೆ. ಎಂಥ ಸಮಸ್ಯೆ ಇದ್ದರೂ ಕೂಡ ದೂರ ಆಗಂಥ ಪರಿಸ್ಥಿತಿ ಬರುತ್ತೆ. ಅದರಿಂದ ಆದಷ್ಟು ಮನೆಯನ್ನು ಕ್ಲೀನ್ ಮಾಡಿ ಲಕ್ಷ್ಮಿಗೆ ಪೂಜೆ ಮಾಡೋದ್ರಿಂದ ಲಕ್ಷ್ಮಿಯೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಯಾವ್ಯಾವ ವಸ್ತುಗಳು ಲಕ್ಷ್ಮಿಗೆ ಇಷ್ಟವಾಗಿರುವಂಥ ವಸ್ತುಗಳನ್ನು ಕೂಡ ತಂದು ಮನೆಗೆ ಇಟ್ಟು ಪೂಜೆ ಮಾಡೋದ್ರಿಂದ ಇನ್ನೂ ತುಂಬ ಲಕ್ಷ್ಮಿ ಯಾವಾಗಲೂ ಮನೇಲಿ ನೆಲೆಸ್ತಾರೆ ಅಂತ ಹೇಳ್ತಾರೆ. ಸೊ ಅದರಿಂದ ಆದಷ್ಟು ಸಾಲ ಬಾಧೆ ಇಲ್ಲ ಮನೇಲಿ ಎಷ್ಟೇ ದುಡಿದ್ರೂ ಕೆಲವೊಬ್ಬರಿಗೆ ದುಡ್ಡಿನ ಸಮಸ್ಯೆ ಕಾಡ್ತಾನೆ ಇರುತ್ತೆ ಯಾವಾಗಲೂ. ಅಂಥದಕ್ಕೆಲ್ಲ ಈ ಥರ ಪೂಜೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಇಷ್ಟು ನಾನು ತೋರಿಸಿರುವಂಥ ಇಷ್ಟು ವಸ್ತುಗಳನ್ನು ಕೂಡ ಕೆಂಪು ಬಟ್ಟೆಯಲ್ಲಿ ಹಾಕಿ ನೀವು ದುಡ್ಡು ಇಡುವಂಥ ಲಾಕರಲ್ಲಿ ಕೂಡ ಇಟ್ಟು ಪೂಜೆ ಮಾಡಿದ್ರು ಕೂಡ ಅಷ್ಟೇ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ಗೋಮತಿ ಚಕ್ರನ ನೀವು ಕೆಲಸ ಮಾಡೋ ಅಂತ ನಿಮಗೆ ಜಾಸ್ತಿ ಬೇರೆಯವ್ರ ಕೆಟ್ಟ ಕಣ್ಗಳು ತುಂಬ ಜಾಸ್ತಿ ಆಗಿದೆ, ಕೆಟ್ಟ ದೃಷ್ಟಿ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಇದು ಗೋಮತಿ ಚಕ್ರ ಅಂತ ಹೇಳಿ ತೋರಿಸಿದ್ನಲ್ಲ, ಇದನ್ನ ಇಟ್ಟು ಪೂಜೆ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ನೋಡ್ತಿದ್ರಲ್ವ, ಫುಲ್ಲು ವಿಡಿಯೋದಲ್ಲಿ ಎಲ್ಲ ಥರ ಯಾವ್ಯಾವ್ದು ಎಷ್ಟೆಷ್ಟು ತಗೋಬೇಕು ಅಂತ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಫುಲ್ ಡೀಟೇಲ್ ಆಗಿ ನೋಡಿ. ನೋಡ್ತಿದ್ರಲ್ವ, ಒಂದೇ ತಟ್ಟೆಲಿ ಎಲ್ಲ ನೋಡಿ, ಇಲ್ಲ ಸಪ್ರೇಟಾಗಿ ಒಂದೊಂದು ಬೌಲಲ್ಲಿ ಒಂದೊಂದು ವಸ್ತುಗಳನ್ನ ಇಟ್ಟು ಪೂಜೆ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಮಾಡ್ಬೋದು. ಸಮಸ್ಯೆ ಇದ್ರೂ ಕೂಡ ಮನೆಯಲ್ಲಿ ದೂರ ಆಗಬೇಕು ಅಂತ ಹೇಳಿದ್ರೆ ಇಷ್ಟನ್ನ ಫಾಲೋ ಮಾಡಿ, ಇಷ್ಟು ಎಲ್ಲ ಐಟಮ್ಸ್ ಕೂಡ ಮನೆಗೆ ತಂದು ಪೂಜೆ ಮಾಡಿ. ಆಗಲಿಲ್ಲ ಅಂತ ಅಂದರೆ ಏನಿಲ್ಲ, ಎರಡೆರಡೇ ತಂದು ಕೂಡ ಪೂಜೆ ಮಾಡ್ಬೋದು. ಎಲ್ಲರಿಗೂ ಎಲ್ಲಾನು ತಂದು ಪೂಜೆ ಮಾಡೋವಂಥ ಪರಿಸ್ಥಿತಿ ಇರಲ್ಲ. ಸೊ ಅದರಿಂದ ಆದಷ್ಟು ತಂದು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ತಿಳಿಸ್ಕೊಟ್ಟಿದ್ದೀನಿ. ನಾನು ತುಂಬ ದಿನದಿಂದ ಪೂಜೆ ಮಾಡ್ತಿದ್ದೀನಿ, ಎಲ್ಲದೂ ಕೂಡ ಒಳ್ಳೆಯದಾಗಿದೆ. ಅದರಿಂದ ಇಷ್ಟು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಂದು ಫೋಟೋನ ತೋರಿಸ್ತಾ ಇದ್ದೀನಿ. ಇದು ಅಷ್ಟಲಕ್ಷ್ಮಿ ಮಹಾಯಂತ್ರ ಅಂತ ಹೇಳಿ, ಇದು ಕೂಡ ಗಂದಿಗೆ ಅಂಗಡಿಲಿ ಕೂಡ ಸಿಗುತ್ತೆ, ಸ್ಟೋರಲ್ಲಿ ಹೋಗಿ ಕೇಳಿ. ಈ ಥರ ಒಂದು ಫೋಟೋನ ಮನೆಗೆ ತಂದು ಇಟ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಇದ್ರ ಮುಂದೆ ನಾನು ತೋರಿಸಿರೋ ವಸ್ತುಗಳನ್ನ ಇಟ್ಟು ಪೂಜೆ ಮಾಡಿದ್ರೂ ಆಗುತ್ತೆ. ವಿಗ್ರಹನೇ ಕೂಡ ಇಟ್ಟು ಪೂಜೆ ಮಾಡೋ ಅವಶ್ಯಕತೆ ಇರಲ್ಲ. ಇಲ್ಲದೇ ಇದ್ದರೆ ಈ ಥರ ಒಂದು ಫೋಟೋನ ತಂದು ಇಟ್ಟು, ಅಷ್ಟಲಕ್ಷ್ಮಿಯರು ಇರುವಂತಹ ಫೋಟೋಗಳನ್ನ ತಂದು ಇಟ್ಟು ಅದ್ರ ಮುಂದೆ ಇಟ್ಟು ಪೂಜೆ ಮಾಡೋದ್ರಿಂದ ಮನೇಲಿ ಎಷ್ಟೇ ದುಡಿದ್ರೂ ದುಡ್ಡು ನಿಲ್ತಿಲ್ಲ, ಮನೇಲಿ ಮನಿ ಸೇವ್ ಮಾಡೋಕೆ ಆಗ್ತಿಲ್ಲ ಅಂತ ಅಂದರೆ ಈ ಥರ ಒಂದು ಪೂಜೆನ ಮಾಡಿ ನೋಡಿ. ಅದರಿಂದ ಶುಕ್ರವಾರ ಇದನ್ನೆಲ್ಲ ಇಟ್ಟು ಪೂಜೆ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಹೇಗಿರುತ್ತೆ ಅಂತ ಹೇಳಿ. ಹಾಗೆಯೇ ಇನ್ನೂ ಯಾವುದಾದ್ರೂ ವಿಡಿಯೋ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ಅಪ್ಲೋಡ್ ಮಾಡ್ತೀನಿ. Thank you for watching.